ವನಮ್ಮ, ಏನ್ ಮಾಡ್ತಾ ಇದ್ದೀ? ಅಯ್ಯೋ, ಏನ್ ಮಾಡನವ್ವ, ಕುಂತೀನಿ ಕಣ್ ಬಾ. ಅದೇಕೆ, ನಿನ್ ಮಗಳಿಗೆ ಹುಷಾರಿಲ್ವಂತಲ್ಲ ಶಿವಮ್ಮನ್ಗೆ? ಏನು ಹುಷಾರಿಲ್ಲ? ಬಾಯಿ ಮುನ್ನಾಕ ಅವ್ರು ಬರ್ಬಾರ್ ಬಂದು ಹೋಗ. ಯಾರ್ಗಂಗ್ ಬದಿಯೇ? ಅಲ್ಲ ಕಣವ್ವ, ಆ ಮುಂಡೇರ್ಗೆ ಯಾತ್ರ ಹೊಡಿಬೇಕು ಹೇಳು ಮತ್ತೆ. ಗುರ್ಸಟ್ ಮುಂಡೇರು ನನ್ನ ಮಗಳಿಗೆ ಇಕ್ ಮದ್ದಾಕ್ಬಿಟ್ಟವ್ರಲ್ಲವ್ವ. ಆಯ್ಕೊಂಡ್ ತಿಂತಿದ್ ಕೋಳಿ ಕಾಲು ಮುರ್ದಂಗೆ ಅವ್ರ ಬಾಯಲ್ಲಿ ಮುಣ್ಣಾಕ ಅವ್ರು ಬರ್ಬಾರ್ದು ಬಂದು ಯಾಕೆ ಕೊಟ್ಟೋಗ. ಅಯ್ಯೋ, ಅದಕ್ಕೆ ಅದಕ್ಕೆ ಯಾರಕ್ಕೆ ಹೋಗಿದಾರು? ಯಾವ ನನ್ನ ಸೌಂತಿ ಹಾಕಿದಳು, ಯಾ ನನ್ನ ಲೋಪರ್ ಮುಂಡೆ ನನ್ನ ಗಂಡ ಹೆಂಡ್ತಿ ಹಾಕಿದಳು, ಯಾರು ಗೊತ್ತವ್ವ, ಯಾರು ಗೊತ್ತು? ಲೋಪರ್ ಮುಂಡೇರು, ಗುರ್ಸಟ್ ಮುಂಡೇರು, ಮಾರ್ಗೆಟ್ ಗುರ್ಸಟ್ಟಿರು, ಯಾ ಲೋಪರ್ ಮುಂಡೇರು ಹಾಕವ್ರೆ ಅಂತ ಹೆಂಗ್ ಪತ್ತೆ ಮಾಡೋದವ್ವ? ಹೆಂಗ್ ಪತ್ತೆ ಮಾಡೋದು ಹೇಳು? ಲೋಪರ್ ಗುರ್ಸಟ್ಟಿರೇನ? ಮುಂಡೇರ್ಗೆ ಬರ್ಬಾರ್ದು ಬರಕಿಲ್ವಾ? ಇವತ್ತು ನನ್ನ ಮಗಳು ಗಂಡನ್ ತಿನ್ಕೊಂಡು ಎಷ್ಟು ವನವಾಸ ತುತ್ತಿದಳು ಅದೆಲ್ಲವ ಆ ಮುಂಡ್ಯಾರ್ಗೆ ತಟ್ಟಕ್ಕಿಲ್ವಾ? ಅವ್ರಿಗೆ ಬರ್ಬಾರ್ ಬರಕ್ಕಿಲ್ವಾ? ಅವ್ರಿಗೆ ಏನಂತ ಸಾವು ಬರಕ್ಕಿಲ್ವಾ? ಅಯ್ಯೋ ಅಮ್ಮ, ಹಾಕಿದಾರ ಇಲ್ವೋ? ಕೊತ್ತಿ ಗಿತ್ತಿ ಪುಕ್ಕಗಳು ಬಿದ್ರುವೆ ಅದು ಇಕ್ ಇಕ್ ಮದ್ನಂಗೆ ಅಂತ ಕಣಮ್ಮ. ಹಾಕಿದಾರ ಇಲ್ವೋ? ಅದಕ್ಕೆ ಅದಕ್ಕೆ ಸುಮ್ಮನೆ ಬೋದಿ ಸುಮ್ಮನಿರು. ಆಮೇಲೆ ಅದೇ ಯಾಕೆ ಬೋಯಕ್ ಹೋದಿಯಮ್ಮ? ಸುಮ್ಕಿರು. ಇಕ್ ಮದ್ದು ಹಾಕವ್ರೆ ಕಣವ್ವ, ನಾನೇ ಪರೀಕ್ಷೆ ಮಾಡಿವ್ನಿ. ಮುಂಡೇರು ಲೋಪರ್ ಮುಂಡೇರು ಗುರ್ಸಟ್ಟಿರು. ಅಯ್ಯೋ, ಏನ್ ಶಿವಮ್ಮ, ಯಾರ ಮನೇಲಿ ಉಣ್ಣಕ್ಕೆ ಹೋಯ್ತಿದ್ಲು? ಜಾಸ್ತಿ ಬುಂಡಮ್ಮನ ಮನೆ ತಾನೇ ಹೋಯ್ತಿದ್ದು. ಅವಳೇ ಹಾಕಿದಾಳೆ ಏನಕ್ಕ ತಾಕು, ನಾನು ಹೊರಗಿತ್ತಿ ಆ ಮುಂಡೆನೇ ಹಾಕಿರ್ಬೇಕು ಕಣ. ನಿಮಗೆ ಅವ್ರ ಮನೆನೇ ಅವ್ರ ಮಾತೇ ಇತ್ತು, ನಮ್ಮ ಮಾತ್ಗಳಿತ್ತು ಬಂದವ. ಏಯ್, ನೀನು ಚಂದಾಗಿ ಮಾತಾಡ್ತಿ ಕಣ್ಬಿಡು. ಅದೇ ಕವ್ವ, ಅವ್ರ ಮನೆ ಇವತ್ತು ನೆನ್ನೆಂದು ಉಣ್ತಾ ಇದಾವ ನಾವು. ಲೋಪರ್ ಮುಂಡೆ ಅವಳು ಯಾವಳ ಹಾಕಿದ್ಲು? ಅವ್ ಗಂಡ ನಿಗತ್ಕಳ ಮುಂಡೆಯಾಗ ಮುಂಡಗ್ ಬರ್ಬಾರ್ದು ಬಂದು ಹೋಗ, ಯಾಕೆ ಕೊಟ್ಟೋಗ. ಆ ಲೋಪರ್ ಗುರ್ಸಟ್ಟಿ ಆ ಮುಂಡೆ ಯಾವ ಮುಂಡೆ ಹಾಕೊಳ್ಳೆ ಅನ್ನೋದು ನಂಗೆ ಚಂದಾಗಿ ಗೊತ್ತು ಕಣವ. ಬಾಯ್ ಬಿಟ್ಟು ಹೇಳಕ್ಕಾಕಿಲ್ಲ, ಏನು ಮಾಡಿಯೇ? ಪಾಪ ಬುಂಡಮ್ಮನ ಮನೆಯವರು ದೇವ್ರಂತೆಯವರು, ಅವ್ರಿಗೆ ಅಂತ ಅನ್ಯಕಾರ ಬುದ್ಧಿಯ ಕಲ್ತಿಲ್ಲ. ಕಲ್ತಿರೋ ನಾನು ಸಾವ್ತೀನಿ ಬ್ಯಾರೆ. ಅಯ್ಯೋ ಆಯ್ತು, ಸಿಕ್ಕಿಲ್ಲ ಸುಮ್ಕಿರಮ್ಮ, ಸುಮ್ನಿರು. ಆಯ್ತು, ಏನು ಮಾಡಿಯೇ? ಸಿಕ್ಕಿಲ್ಲ ಸುಮ್ಕಿರು, ತೆಗಸ್ಕೊಳ್ಳಿ ಅತ್ತಾಗೆ. ಇನ್ನೇನು ಮಾಡೋಕ್ಕಾಗದು? ಏನು ಮಾಡೋಕ್ಕಾಗದು ಅಂದ್ರೆ ಸುಮ್ಮನೆ ಬಿಟ್ಬಿಟ್ಟವ ನಾವು. ಬಿಡ್ತೀನಿ, ಕೋಳಿನೇ ಮರಿನೇ ಕಡಿತೀನಿ ಅಂತ ಆರ್ಸ್ಕತೀನಿ ನೋಡ್ಕೊ. ಆ ಮುಂಡೆಗೆ ಬರ್ಬಾರ್ ರೋಗ ಬಂದು ಸಾಯ್ಬೇಕು, ನಿಗುತ್ಕೋಬೇಕು. ಇನ್ನು 6 ತಿಂಗಳು ತುಂಬಿಡ್ದು ನಿಗುತ್ಕೊಂಡು ಸಾಯ್ಬೇಕು. ಅದೇ ಕೆಲಸ ನಾನು ಮಾಡೋದು. ನನ್ನ ಮಗಳು ಪಾಪ ಎಷ್ಟು ಭಂಗ ಹತ್ತುತ್ತವಳೆ, ಎಷ್ಟು ಕಷ್ಟಪಡ್ತಾವಳು. ಆ ಮುಂಡೆಯವ್ರಿಗೆ ನನ್ನ ಮಗಳು ಸಾಪ ತಟ್ಟಕ್ಕಿಲ್ವಾ? ತೊಟ್ಟೋಲ್ದ ಹೇಳು? ಆ ಮುಂಡೆಯವ್ರಿಗೆ ಬರಬಾರ್ದು ಬರಕ್ಕಿಲ್ವವ್ವ? ಬರಕ್ಕಿಲ್ವಾ ಲೋಪರ್ ಗುರ್ಸಟ್ಟಿರ್ಗೆ? ಇವತ್ತು ನನ್ನ ಮಗಳು ಎಷ್ಟು ವನವಾಸ ತುತ್ತಾ ಇದ್ದಾಳೋ, ಆ ಕಷ್ಟ ಏನು ಅನ್ನೋದು ಆ ಮುಂಡೆಯರ್ಗೂ ಗೊತ್ತಾಗಬೇಕು. ನನ್ನ ಮಗಳು ಗಂಡನ್ ತಿನ್ಕೊಂಡು ಚಿಕ್ಕ ವಯಸ್ಸಿಗೆ ಪಡಬಾರ್ದು ಕಷ್ಟಪಟ್ಲು. ಅಂಥದ್ರಲ್ಲಿ ನನ್ನ ಮಗಳಿಗೆ ಹಿಂಗೆ ಕಿರುಕುಳ ಕೊಡ್ತಾರಲ್ಲ ಮುಂಡೇರು, ಒಂದೊಂದು ಥರದಲ್ಲಿ ತೊಂದರೆ ಕೊಡೋಕ್ಕಿಲ್ಲ ಗುರ್ಸಟ್ ಮುಂಡೇರು. ಮಗಳಿರಾಗಂಟವ ಮಗಳು ಮದುವಾಗಕ್ಕಿಂತ ಮುಂಚೆಗಿಂದನೂ ಚಾಡಿ ಹೇಳಿ ಹೇಳಿ ಅವೇನು ಮದುವಾಗ್ದಂಗೆ ಮಾಡ್ತಿದ್ರು. ಲೋಪರ್ ಮುಂಡೇರು ಬರೋ ಗಂಡುಗಳಿಗೆಲ್ಲ ಚಾಡಿ ಹೇಳ್ತಿದ್ರು. ಈಗ ನನ್ನ ಮಗಳ ಮೇಲೆ ಏನು ದ್ವೇಷ ಇದ್ದದ ಮುಂಡೇರ್ಗೆ ಈಗ ಮದ್ದು ಹಾಕವ್ರೆ. ಆ ಮುಂಡೇರ್ನ ಸುಮ್ಮನೆ ಬಿಟ್ಟನ ನಾನು?
ಮಾಡ್ತೀನಿ, ಒಪ್ಪಿಸ್ತೀನಿ ಮರಿನೆಯ. ಆ ಮುಂಡೆರ್ ಹೆಣ ಬಿದ್ದೋಲಿ ಅಂದ್ಬಿಟ್ಟು ಆ ಲೋಪರ್ ಮುಂಡೆರ್ನ ಸುಮ್ಮನೆ ಬಿಟ್ಟ ನಾನು? ಯಾವುದೇ ಕಾರಣಕ್ಕೂ ಇಲ್ಲ. ಅವ್ರು ಬರಬಾರ್ದು, ಬಂದು ವಾಂತಿ ಬೇದಿ ಬಂದು ಚಾಪೆ ಸುತ್ಕೊಂಡು ನಿಗುತ್ಕೋಬೇಕು. ಅದೇ ಕೆಲಸ ನಾನು ಮಾಡೋದು. ನಮ್ಮ ಅಪ್ಪನ ಗುಟ್ಟಿರೋ ಮಗಳಾದ್ರೆ ನಾನು ಮಾಡಿ ತೋರಿಸ್ತೀನಿ ನೋಡ್ಕೊ. ಅದ್ಯಾಕ್ ಬೇಕು ನಿನಗೆ ಅವೆಲ್ಲ ಚಂದವಾ? ಅಯ್ಯೋ, ಏನೇ ಅಲ್ಲಿ ಹಂಗೆಲ್ಲ ಮಾಡ್ಸ ಗಿರ್ಸಕ್ ಹೋಗ್ಬೇಡ. ಬಿಟ್ಬಿಡ್ತಾರ ಹಂಗೆಯ. ಮಾಡ್ಕೊಂಡು ಮಜಾ ಮಾಡ್ಕೊಂಡಿರಿ ಮುಂಡೇರ ಅಂತ. ಮಜಾ ಮಾಡ್ಕೊಂಡಿರಿ, ನನ್ನ ಮಗಳು ಕಷ್ಟಪಡ್ಲಿ, ನೀವು ಮಜಾ ಮಾಡ್ಕೊಂಡಿರ್ಲಿ ಅಂತ ಬುಡಕ್ಕಾದದವ್ವ. ಹೇಳ್ತೀಯ ತಿರ್ಗುವ, ಅವ್ರು ನಿಗುತ್ಕೊಳ್ಬೇಕ ಸುಮ್ಕಿರು ಮನೆ ಹಾಳು ಮುಂಡೇರು. ಅಯ್ಯೋ, ಸಿಕ್ಕಿರ ಸುಮ್ಕಿರಮ್ಮ, ನಾನು ಕುತ್ಕೊಳ್ಳೋದಂತ ಬಂದೆ, ಇದೇನು ಈ ಪಾಟಿ ಬೈತಿದೀಯೇ? ಬೋಯ್ ಬೇಡ, ನೀನೇನು ಒಂದು ಮಾತನ್ನು ಬೊಯ್ಯಲಿ ಅಲ್ಲ, ಹೇಳು ಅವ್ರ ಹೆಣ ಬಿದ್ದೋಗ್ಲಿ ಅಂತ. ನೀನು ಸರಿಯಾದವಳು ನಾಕು. ಅಯ್ಯೋ, ನಾನು ಯಾವ್ದೊಂದು ದೇವ್ರ ಪೂಜೆ ಮಾಡ್ತೇನೆ, ಯಾರಿಗೂ ಕೆಟ್ಟದ ಮಾತಾಡ್ಬಿಡ್ದು ಅಂತ ಏನೋರು ಹೇಳಾರೆ, ಅದಕ್ಕೆ ಸುಮ್ಮನೆ. ಇಲ್ಲಾಂದ್ರೆ ಬೊಯ್ದಾನೆ ಇರ್ತಿದ್ನ. ಇನ್ನು ನಾನು ಈಗಲೇ ಕೆಟ್ಟ ಕೆಟ್ಟ ಪದಗಳ ಮಾತಾಡ್ಬಿಡ್ತಂತೆ ಕಣವನ್ನಮ್ಮ. ದೇವಸ್ಥಾನಕ್ಕೆ ಹೋಗಿದೆ, ಮಾತಾಡ್ಬೇಡಿ, ಪೂಜೆ ಹಿಡಿಯಕ್ಕಿಲ್ಲ ಅಂದವ್ರೆ. ಇಲ್ಲಾಂದ್ರೆ ನಿನ್ ಜೊತೆ ಸೇರ್ಕೊಂಡು ನಾನು ಬೊಯ್ದಾನೆ ಇರ್ತಿದ್ನ. ನೀನೇನು ಬೊಯ್ಯೋದು ಬೇಡ ಮುಂಡ್ಯಾರ್ಗೆ, ಹೆಂಗ್ ಬೊಯ್ಬೇಕು ಅಂತ ನನಗೂ ಗೊತ್ತು, ಸುಮ್ಮನಿರು. ಹೆಂಗ್ ಬೊಯ್ತೀನಿ ಅಂತ ನನಗೂ, ಹೆಂಗ್ ಬೊಯ್ಬೇಕು ಅನ್ನೋದು ನನಗೆ ಗೊತ್ತು, ಬೊಯ್ತೀನಿ. ಮುಂಡ್ಯಾರು ಸಿಕ್ಕಾಕಬಿಟ್ರೆ ಬಾರ್ಲ ಸೇವೆ ಮಾಡ್ತೀನಿ ಗುರ್ಸಟ್ ಮುಂಡ್ಯಾರೇನ. ಸರಿ ಕಣೋ ನಮ್ಮ, ಹೋಯ್ತೀನಿ ನಾನು ಕೆಲಸವೇ. ಲೋಪರ್ ಮುಂಡ್ಯಾರ ಗುರ್ಸಟ್ಟಿರ ಆದ್ರೂ ಗೀತೀರಾ ಲೋಪರ್ ಗುರ್ಸಟ್ಟಿ ಮುಂಡ್ಯಾರು, ನಿಮ್ಮ ಮಕ್ಕಳು ತಿನ್ನ, ನಿಮ್ಮ ಮರಿ ತಿನ್ನ, ನಿಮ್ಮ ಹಿಂದು ಮುಂದ್ಲೋ ತಿನ್ನೋ. ಯಾಕ್ರೋ ಮುಂಡ್ಯಾರ ನನ್ನ ಮಗಳಿಗೆ ಹಾಕೋರಿ ಮುದ್ದ? ನಿಮ್ಗೆ ನೀವ್ ಯಾಕಂದ್ ನಿಗತ್ಕೊಳ್ಳಿವ್ರ ಮುಂಡ್ಯಾರೋ? ಗುರ್ಸಟ್ ಮುಂಡೆ ಬಂದವಳೆ, ಮಾಡೋದೆಲ್ಲ ಮಾಡ್ಬಿಟ್ಟು ಮಳ್ಳಿ ಹಂಗೆ. ಲೋಪರ್ ಮುಂಡೆ, ನೀನು ಯೋಗ್ಯತೆಗೆ ಬೆಂಕಿ ಇಕ್ಕ ಗುರ್ಸಟ್ಟಿ. ಯಾಕಮ್ಮ ಕಾಳಮ್ಮ ಅಂತ ಸಪ್ಕೊಯ್ತಾಳೆ? ಉಗ್ದೆ ಕಣ್ ಮೂಗ ಚಂದಾಗಿ ಲೋಪರ್ ಮುಂಡೆಗೆ. ಇಕ್ ಮದಾಕರೆ ಗುರ್ಸಟ್ಟಿರೋ ಅಂತ ಚಂದ ತೊಳ್ದೆ ನಾಚ್ಕ ಬಿಡ್ತಲ್ಲ ಮುಂಡೆಗೆ, ಅದಕ್ಕೆ ಹೋಯ್ತಾಳೆ ಎದ್ದಿ. ಹಂಗಾರೆ ಇವಳೆ ಹಾಕಿರೋದ, ಇನ್ಯಾರ ಹಾಕಾರು? ಉನ್ನಿರ್ ಬಾರ್ ಬಂದಿತ್ತು, ಅವಳ ಮನೆಗೆ ತಿನ್ನಕ್ ಹೋಗಿತ್ತು. ಅಯ್ಯೋ ಇಲ್ಲ ಕಣವ, ಒಂದ್ ದಿವಸ ಮೀನ್ ಸಾರು ಮಾಡ್ಕೊಂಡು ಅಲ್ತಾಕ್ ಹೋಗಿದ್ಲಂತೆ ಇವ್ಳ ಮುಂಡೆ. ಆಗ ಇವಳು ಹೋಗಿಲ್ಲ, ಬೇಡ ಬೇಡ ಅಂದ್ರುವೆ ತಟ್ಗೆ ಕಣ್ಣೀರು ಚಮ್ ತಕೊಂಡ್ ಬಂದೇ ಬಿಟ್ಲಂತೆ ಹೊಲ್ತಕ್ಕೆ. ಉಣ್ಣು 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 ಅಂತ ಏನು ಜೀವದ ಮೇಲೆ ಜೀರಿಗೆ ಹರಿದು ಬಿಟ್ಲಂತೆ ಕಣ್ಮೋಗ. ಆಗ ಇನ್ನೇನು ಮಾಡೋದು ಅಂದ್ಬಿಟ್ಟು ಉಂಡವಳೆ. ನನಗೆ ಅವತ್ತೇ ಹೇಳಿದ್ಲು, ಊಟವ ಕಾಳಿ ತಕ ಬಂದಿದ್ಲು ಕಣವ ಉಂಡೆ. ಯಾವತ್ತೂ ಮೂಗುನ್ ಮುಸ್ರೆ ಕೊಡ್ತಿದ್ದಿಲ್ಲ ಅವಳು ಅಂತಂದ್ರೆ ಅಲ್ಲಿ ಮೀನು ಸಾರಿ ಕುದ್ಲು ಕಣವ ಅಂತ ನಿಮ್ಮ ಅವ್ವ ಹಂಗಂದ್ಲ. ನಾನೇ ತಮಾಷೆ ಮಾಡಿದೆ, ಓ ಏನೋ ಯಾವ ದೇವ್ರಿಗೆ ಯಾರ ಕೊಟ್ಬಿಡ್ತಾವ ಅವಳಿಗೆ ಅನ್ಕೊಂಡು ನಾನೇ ತಮಾಷೆ ಮಾಡಿದೆ ಕಣ್ಮೂಗ. ತಮಾಷೆ ಮಾಡ್ಕೊಂಡು ನಾವು ಸುಮ್ಮನೆ ಅದು ಈಗ ನೋಡ್ದೆ, ಹಾಂ ಅವಳೇನೋ ನಂಗೆ ಚಂದಾಗಿ ಗೊತ್ತು, ಅದಕ್ಕೆ ಇನ್ಯಾರ ಕೇಳಕ್ಕಾಯ್ಕಿಲ್ವಲ್ಲ ಅಂದ್ಬಿಟ್ಟು ಚಂದಾಗಿ ತೊಳೆದು ಮುಚ್ಚಿಬಿಟ್ಟಿವ್ನಿ. ಇನ್ನೊಂದ್ಸತಿ ನಮ್ಮ ಮನೆ ತಕ್ಕ ಬರ್ಬಾರ್ದು ಹಂಗೆ ಲೋಪರ್ ಮುಂಡೆ ಏನ. ಒಯ್ಲ ಒಳಗೆ ಮನ್ಗವಳೆ ಕಣವ್ವ, ಅಕ್ಕಿ ಯಾಕೆ ಮಡಗಿದಲ್ಲ? ಹೋಗು, ಒಂಚೂರು ಬಿಸಿನೀರು ಕಾಯಿಸ್ಬಿಟ್ಟು ಹೊಟ್ಟೆ ಒಟ್ಟು ಅನ್ವ ಒಂಚೂರು ಹಾಲು ಕಾಯಿಸ್ಬಿಟ್ಟು ಬಿಟ್ಕೊಡವ್ವ. ಖಾರ ಪರ ತಿನ್ನೋದು ಬೇಡ. ನಾಳೆ ಕೊನಾರ್ದಕ್ಕೆ 12 ದಿವಸ ಆಯ್ತದಲ್ಲ, ಒಂದು ಕರಿ ಕೋಳಿ ಪತ್ತೆ ಮಾಡ್ಕೊಂಡು ಎಲ್ಲಾರಯ್ಯ. ನಮ್ಮ ಮನೇಲಿ ಕರಿ ಕೋಳಿ ಯಾತವರೆಯ ತಕೊಂಡು ಕುಯ್ಕೊಂಡು ಸಾರು ಮಾಡಿ ಇಕ್ಕಕ್ಕಾಯ್ತದೆ.
ಹೋಗು, ಉಣ್ಣಕ್ಕೆ ಹೋಗು. ಅಯ್ಯೋ, ಉಣ್ಣಕ್ಕೆ ಬೇಜಾರು ಮಾಡ್ತದೆ ಹಾಲಲ್ಲಿ. ಉಣ್ಬೇಕು ಅವಳು, ನೀನೇ ಕೇಳ್ತಾಳೆ ಕಣಾಕು. ಅಯ್ಯ, ಹುಷಾರಾಗೋದು ನೋಡ್ಬೇಕು, ಆಮೇಲೆ ಆರಾಮಾಗಿ ಉಣ್ಬೋದಲ್ವಾ? ಏ, ಹೇಳಿದ ಮಾತನ್ನೇ ಕೇಳೋಳು ಕಣ್, ಹೋಗು. ಹ್ಞೂ, ನೋಡ್ತೀನಿ ತಾಡಜ್ಜಿ, ಊಟ ಮಾಡಿ ಹೇಳು ಅಂತೀನಿ. ಊಟ ಮಾಡ್ಬೇಕು, ಅವ್ರು ಹೇಳಿ ಪತ್ತೆ ಇರ್ಬೇಕು ತಾನೇ? ಹ್ಞೂ, ಪತ್ತೆ ಇರಬೇಕು, ಮತ್ತು ಅವ್ರು ಹೇಳ್ದಂಗೆ ಕೇಳಬೇಕು. ಈಗ ಕೊಡು ಹಾಲನ್ನ ಉಣ್ಲಂತೆ. ಕೆಂಪು ಹಾಲು ಕಾಯಿಸ್ಬಿಟ್ಟು ಅನ್ನ ಹಾಕ್ಬಿಟ್ಟು ಒಂದೇ ಒಂದು ಚೀಟಿಗೆ ಉಪ್ಪು ಹಾಕ್ಬಿಟ್ಟು ಕೊಡವ, ಉಣ್ಕೊಳ್ಳಿ. ಅವಳಿಗೆ ಹಣೋಣಿ ಹಣೋಣಿನೇ ಕೇಳ್ತಾಳೆ. ಎಲ್ಲಿ ತರೋದು? ತಿಂದ್ಬಿಟ್ಟು ಹೆಚ್ಚು ಕಮ್ಮಿ ಆದಾಗ ಕಣ್ಣು ಬಾಯಿ ಬಿಟ್ಕೊಂಡು ಕೂತ್ಕೊಳ್ಳೋಕ್ಕಾಗದ? ದಡ್ಮುದೇವಿ ಹೆಂಗೆ ಆಡ್ತಾಳೆ ನಿಮ್ಮವ್ವ. ಅಯ್ಯೋ, ಎಷ್ಟು ಹೇಳೋದು ಏನು? ನನಗೂ ಹೇಳಿ ಹೇಳಿ ಸಾಕಾದಂಗೆ ಆಗದೆ. ಯಾವಾಗ ಬರ್ತೀನಿ ಅಂತವ್ವ ನಿನ್ನ ಗಂಡ? ನಾಳೆ ಕೊನಾಡ್ದು ಬಂದರೇನೋ? ನಾಳೆ ಬಂದ್ಬಿಟ್ರೆ ಸರಿ ಆಯ್ತದೆ ಕಣ್ಮೋಗ. ಹೆಂಗೋ ಕೋಳಿ ಹೆಸರು ಮಾಡ್ತೀವಲ್ಲ, ಅವ ಇನ್ನೂ ಒಂಚೂರು ಉಣ್ಕತ್ತದೆ. ನೋಡೋದ ನಾಳೆ ಬರ್ಬೋದು ಅನ್ಕತೀನಿ, ನಾಳೆ ತಪ್ಪು ನಾಳೆ ಬರ್ಬೋದು. ನೋಡ್ತೀನಿ. ಹೆಂಗೋ ಅವ್ವ, ಹೆಂಗೋ ಚಂದಾಗಿ ಮಾಡ್ಕೊ ಹೋಗು. ಏನು ನಿಮ್ಮ ಅತ್ತಿಗೆದೇನು ಕಿರಿಕಿರಿ ಇಲ್ಲ ಅಲ್ವಾ? ಏ ಪಾಪ, ಏನೂ ಇಲ್ಲ. ಏನೋ ಅಡುಗೆ ಮಾಡ್ಕೊಡ್ತೀನಿ, ಉಣ್ಕೋತಾರೆ, ಮನೆ ಕತ್ತಾರೆ ಮಗಿನ ಕಟ್ಕೊಂಡು. ಇನ್ನು ನನ್ನ ಕುಟ್ಟಿ ಯಾಕೆ ಬಂದರು? ಆಮೇಲೆ 3 ದಿವ್ಸಕ್ಕೊಂದ್ಸತಿ ಅತ್ತೆ ಹೊಲ್ತಕ್ಕೆ ಹೋಗಿರ್ತದಲ್ಲ, ಬರೋದಕ್ಕೆ ಕಡೆ ಕುರಿ ಹಾಕಿ ನೀರು ಕಾಯಿಸಿರ್ತೀನಿ. ಬಂದು ಮುಗಿಗೂ ಬಾಣ್ತಿಗೂ ಹೋಯ್ತದೆ. ಇನ್ನು ಮಧ್ಯಾಹ್ನ ಹೊತ್ತು ಅಡುಗೆ ಏನಾದ್ರು ಪಲ್ಯದಂಗೆ ಮಾಡ್ಕೊಟ್ಬಿಡ್ತೀನಿ. ಸಾರು ಇದ್ದರೆ ಸಾರು, ಇಲ್ಲಾಂದರೆ ಬೀಟ್ರೂಟ್ ಪಲ್ಯ ಏನಾದ್ರು ಮಾಡ್ಕೊಡ್ತೀನಿ. ಅನ್ನ ಮಾಡ್ಕೊಡ್ತೀನಿ, ಊಟ ಮಾಡ್ತಾರೆ. ರಾತ್ರಿ ಹೊತ್ತು ಮಾಮೂಲಿ ಊಟ. ಏನಿಲ್ಲ ಪಾಪ, ಅದೇ ಬೇಕು ಇದೇ ಬೇಕು ಅನ್ನಕ್ಕೆ ನಾನು ಅಚ್ಚುಕಟ್ಟಾಗಿ ಮಾಡ್ಕೊಡ್ತೀನಿ. ತರಕಾರಿ ಗಿರ್ಕಾರಿ ಬೇಕಾದಂತ ತಂದು ಮಾಡ್ತಾರಲ್ಲ, ಅದಕ್ಕೆ ಬತ್ತು ಸ್ವಲ್ಪ ಎಸೆಸೋದು, ಅದಕ್ಕೆ ಅಚ್ಚುಕಟ್ಟಾಗಿ ಮಾಡ್ಕೊಡ್ತೀನಿ. ಮಾಡವ್ವ ಮಾಡು, ಒಳ್ಳೇದಾಯ್ತದೆ. ಆ ಭಗವಂತ ಕಾಪಾಡ್ತಾನೆ, ಮಾಡು. ದಾನ ಧರ್ಮ ಇದ್ರೆ ಎಲ್ಲರೂ ಭಗವಂತ ಕಟ್ಟಾಯಿಸ್ತಾನೆ ಅವ್ವ. ನೀನು ಮಾಡ್ಕೊಂಡು ಹೋಗ್ ಮಗಳೇ, ನಿನ್ನ ಧರ್ಮ ನೀನು. ಅಯ್ಯೋ, ಹೆಂಗೋ ಸದ್ಯಕ್ಕೆ ಏನಿಲ್ಲ ಈಗ, ಚೆನ್ನಾಗದೆ ಮತ್ತೇನುವೆ. ನಮ್ಗೆ ಏನಾಗಬೇಕು? ಮನೇಲಿ ನೆಮ್ಮದಿ ಕೊಟ್ಬಿಟ್ರೆ ನಮ್ಗೆ ಅಷ್ಟೇ ಸಾಕಲ್ವಾ ಅಮ್ಮ? ಇನ್ನೇನವ್ವ, ಅದೇ ಅಲ್ವಾ ಬೇಕಾಗಿರೋದು. ಹೋಗ್ ಮಗಳೇ ಹೋಗು, ಮೊದ್ಲು ಅವಳಿಗೊಂಚೂರು ಉಣ್ಣಕ್ಕೆ ಕೊಡೋಗು, ಉಂಡು ಬಿಡ್ಲಿ ಹೋಗವ್ವ. ಏನು ಅವಳೇನು ಮನೆ ಕಂಡಂಗೆ ಇರ್ತೀನಿ ಅಂತಾಳೆ. ಹೋಗು ಹೋಗು. ಹ್ಞೂ ಸರಿ, ನಿನ್ಗೆ ಬರೋಣ? ಬೇಡ ಕಣ್ ಮಗಳೇ, ನನಗೇನು ಬೇಡ. ಅವಳಿಗೆ ಹೋಗವ ಮೊದಲು, ನನ್ನ ಮಗಳಿಗೆ ಕೊಡೋ, ಉಣ್ಲಿ, ನೀನು ಉಣ್ಣು. ಹ್ಞೂ ಸರಿ ಅಮ್ಮ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.